ನೋಡಿ, ಇವತ್ತು ನಾವು ಖರ್ಜೂರದ obbattu ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಆರ್ಡ್ರ್ ಮಾಡಿ ತರಿಸಿರೋದು ಇದು. ನನ್ನ ಮಗ ಆರ್ಡ್ರ್ ಮಾಡಿದ್ದ. ಈ ಥರ ಖರ್ಜೂರನ ಕಡ್ಡಿನಲ್ಲಿರೋದನ್ನು ನಾನು ನೋಡೇ ಇಲ್ಲ, ಅದಕ್ಕೆ ನಾನು ಇವತ್ತು ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ನೋಡಿ ಈ ಥರ ಕಡ್ಡಿ ಕಡ್ಡಿ ಥರ ಹಿಂಗೆ ಗೊನೆ ಗೊನೆ ಥರನೇ ಇದೆ. ಇದನ್ನು ನಾನು ಹಾಕ್ಬಿಟ್ಟು ನಾನು obbattu ಮಾಡ್ತೀನಿ ಸರಿ, ಖರ್ಜೂರದ obbattu. ಹಾಗಾಗಿ ನಾನು ಇದನ್ನು ಬಾಕ್ಸಲ್ಲಿ ತೋರಿಸಿದ್ನಲ್ಲ ಆರ್ಡ್ರ್ ಮಾಡಿ, ಹಾಗಾಗಿ ನಾನು ಇದನ್ನು ವಿಡಿಯೋದಲ್ಲಿ ತೋರಿಸೋಣ ಅಂತ ಮಾಡ್ತೀನಿ, ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಇದು, ಬೇರೆ ಥರ ಇಲ್ಲ, ತುಂಬ ಒಂಥರ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇದನ್ನು ಕಡ್ಡಿ ಕಡ್ಡಿನ ಊಟ ನೋಡಿ, ಖರ್ಜೂರ ಒಂದು ಬಟ್ಲು ಇದನ್ನು ಸೀಡ್ ಎಲ್ಲ ತೆಗೆದು ಸೊ ಒಂದು ಸ್ವಲ್ಪ ಒಂದನ್ನು ಎರಡು ಮಾಡಿ ಇಟ್ಟಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ, ಆ ಥರ ಏನೂ ಇದಾಗಲ್ಲ. ಇವಾಗ ಒಂದು ಈ ಬಟ್ಲಲ್ಲಿ ಒಂದು ಬಟ್ಲು ಖರ್ಜೂರ ಹಾಕಿದ್ದೀನಿ ನಾನು. ಈ ಬಟ್ಲಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು, ಮುಕ್ಕಾಲು ಬಟ್ಲಷ್ಟು ನಾನು ನೀರು ಹಾಕ್ತೀನಿ. ಹಾಕ್ಬಿಟ್ಟು ಎರಡು ಕೂಗು ಕೂಗಿಸ್ಕೊಳ್ಳೋಣ ಕುಕ್ಕರಲ್ಲಿ.
ಮೂರ್ನಾಲ್ಕು ಕಡೆಯಿಂದ ಕೇಳೋಣಕೇನೆ ಯಾವ್ದು the best ಎಲ್ಲಾರ್ದು ಒಂದೇ ಸಜೆಷನ್ ಬಂದು.
ನೋಡಿ, ಖರ್ಜೂರ ಬೆಂದಿದೆ, ಎರಡು ವಿಸಿಲ್ ತೆಗೆದಿದ್ದೀನಿ. ಇವಾಗ ನಾನು ನೀರನ್ನು ಬಿಟ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಚೆನ್ನಾಗಿ ನುಣ್ಣಗೆ ಬೆಂದೋಗಿದೆ, ಮಿಕ್ಸಿಗೆ ಹಾಕ್ಕೊಳ್ಳೋಣ ಇದನ್ನು. ಅದಕ್ಕೆ ಸ್ವಲ್ಪ ಗಸಗಸೆನ ಹುರಿದ್ಬಿಟ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಆಪ್ಷನ್ನು ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ. ಅದು ಘಮ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದು ಬಿಸಿನಲ್ಲಿ ಒಂದು ಸ್ವಲ್ಪ ಗಟ್ಟಿ ಆಗೋದು ನಮಗೆ ಹೂರ್ಣ ಲೆವೆಲಿಗೆ ಬೇಕಂತಂದರೆ ನಾವು ಒಂದು ಸ್ವಲ್ಪನ ಸೈಡಿಗೆ ತೆಗೆದಿಟ್ಕೋಬೇಕು. ಒಂದೇ ಒಂಚೂರು ಸೈಡಿಗೆ ತೆಗೆದು ಇಟ್ಕೊಳ್ಳೋಣ, ನಮಗೆ ಇದ್ರ ಲೆವೆಲ್ ಗೊತ್ತಾಗುತ್ತಲ್ಲ ಖಾರದ ಮೇಲೆ ಹೇಗಿರುತ್ತೆ ಅಂತ. ಒಂಚೂರು ತವಕ್ಕೆ ನಿಂತ್ಕೋಬಾರ್ದು.
ಇವಾಗ ನೋಡಿ, ಇದು ಹಿಂಗೆ ತೆಗೆದ್ರೆ ಗೊತ್ತಾಗುತ್ತೆ, ಹಿಂಗೆ ಮೆತ್ಕೊಬಾರ್ದು. ಇನ್ನು ಸ್ವಲ್ಪ ಇನ್ನೊಂಚೂರು ತಣ್ಣಗೆ ಆರಬೇಕು. ನೋಡಿ, ಈ ಥರ ಇದ್ದರೆ ನಮಗೆ ಹೂರ್ಣ ಮಾಡೋಕ್ಕೆ ಇದು ಒಬ್ಬಟ್ಟು ಒಳಗಡೆ ತಟ್ಟೋದಕ್ಕೆ ಸರಿ ಹೋಗುತ್ತೆ. ಇವಾಗ ಇದಾಗಿದೆ, ತೆಕ್ಕೊಬಿಡೋಣ. ತಣ್ಣಗೆ ಆರಲಿ ಇದು. ನಾನು ಕನಕನ ಫಸ್ಟೇ ರೆಡಿ ಮಾಡಿಟ್ಟಿದ್ದೀನಿ, ಇದು ಆರಲಿ. ಇದು ತೋರಿಸ್ಬೇಕಲ್ವ, ಡ್ರಾ ಮಾಡಿ.
ತೋರ್ಸ್ರಿ, ಇನ್ನೊಂದು ಐತೆ.
ಈ ಥರ ನಾನು ಕನಕನ ಸ್ವಲ್ಪ ಮುಂಚೆನೇ ರೆಡಿ ಮಾಡಿ ಇಟ್ಟಿದ್ದೆ. ಮತ್ತು ಉಂಡೆ ಎಲ್ಲ ನೋಡಿ ಈ ಥರ ನಾನು ತೋರಿಸ್ತೀನಿ. ಒಂಚೂರು ಕೈ ಮೆತ್ಕೊಳ್ಳಬಾರ್ದು, ಒಂದು ಸ್ವಲ್ಪ ತಣ್ಣಗೆ ಆರಬೇಕು. ಕನಕ ನಾನು ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ದೆ. ನೋಡಿ, ಇದು ಒಂಚೂರು ಕೈಗೆ ಮೆತ್ಕೊಳ್ಳಲ್ಲ, ಈ ಥರ ಬರಬೇಕು. ನೈಸು ಇದೆ ಮತ್ತು ಚೆನ್ನಾಗೂ ಬೆಂದಿದೆ. ಇದು ನಾವು ಇದು ಮಾಡ್ತೀವಲ್ಲ, ರುಬ್ಬಿದ ಮೇಲೆ ಹುರ್ಕೊಳ್ತೀವಲ್ಲ, ಆವಾಗ ಚೆನ್ನಾಗಿ ಹುರಿದಂಗೆ ಆಗಿದೆ. ಒಂದು ಸತಿ ಕೈಯಲ್ಲಿ ಯಾವುದೇ ಒಬ್ಬಟ್ಟಾದರೂ ಅಷ್ಟೇ, ನಾವು ಕೈಯಲ್ಲಿ ಒಂಚೂರು ಹಿಂಗೆ ಸ್ಪ್ರೆಡ್ ಮಾಡ್ಕೊಂಡು ಆಮೇಲೆ ನಾವು ಹಿಂಗೆ ಮಾಡ್ಕೋಬೇಕು. ಹಾಗೆ ಆದರೂ ತಟ್ಬೋದು, ಅಥವಾ ಕವರನ್ನು ಹಾಕಂದ್ರೆ ನಮಗೆ ಸುಲಭ ಆಗುತ್ತೆ, ಹಿಂಗೆ ಎಳ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ, ಬೆರಳು ಬೀಳಲ್ಲ, ಏನಿಲ್ಲ. ನಮಗೆ ಬೇಳೆ ಒಬ್ಬಟ್ಟು ಥರನೇ ಯಾವ ಅದಕ್ಕಿಂತನೂ ನಾವು ತೆಳ್ಳಗಿನ ತಟ್ಕೋಬೋದು, ಏನಿಲ್ಲ. ನೈಸಾಗಿ ಆಗಬೇಕು. ಅದಕ್ಕೇನೆ ಹೂರ್ಣ ಮಾತ್ರ ಖರ್ಜೂರನ ನೈಸಾಗಿ ನಾವು ಮಾಡ್ಕೋಬೇಕು, ಇಲ್ಲಾಂದರೆ ಈ ಥರ ಎಳೆಯೋದಕ್ಕೆ ಬರಲ್ಲ. ಇವಾಗ ಇದು ತೋರಿಸಿ. ಇವಾಗ ಈ ಥರ ಒಬ್ಬಟ್ಟು ಪೇಪರ್ ಅದೇನೆ, ಇದು ಬ್ರೌನು ಬರುತ್ತೆ ಮತ್ತು ವೈಟು ಬರುತ್ತೆ. ನಾನು ಬ್ರೌನ್ ತಗೊಬಂದಿದ್ದೀನಿ. ನಾನು ಕಡಿಮೆ ಸಿಮ್ಮಲ್ಲೇ ಬೇಯಿಸ್ತೀನಿ ಒಬ್ಬಟ್ಟು ಯಾವಾಗೂ ಅಷ್ಟೇ. ಜಾಸ್ತಿ ಉರಿ ಹಾಕ್ಬಿಟ್ಟು ಸೀಸಲ್ಲ, ಹಿಂಗೆ ಕಡಿಮೆ ಉರಿನಲ್ಲೇ ಇಟ್ಟಿದ್ದೀನಿ.
ಒಂದು ಉಂಡೆ ಮಾಡ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡು ಲಾಸ್ಟಿಗೆ ತೋರಿಸ್ಬಿಡ್ತೀನಿ. ನೋಡಿ, ರೆಡಿಯಾಗಿದೆ. ತುಂಬಾ ಚೆನ್ನಾಗಿದೆ. ಈಸಿನೂ ಈಸಿನೇ, ತುಂಬ ಆರೋಗ್ಯಕರವಾದದ್ದು. ಸಕ್ಕರೆ ಬೆಲ್ಲ ತಿನ್ನ ಉಪಯೋಗ್ಸೋಕ್ಕೆ ಇಷ್ಟಪಡದೆ ಇದ್ದಂಥವರು ಇದನ್ನು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಖರ್ಜೂರದ obbattu ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋಗೆ ಆದಷ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.